ಎಲ್ರಿಗೂ ನಮಸ್ಕಾರ. aase ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ comment ಮಾಡಿ, ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಶುರುವಿನಲ್ಲೇ ಕಸ್ತೂರಿ ಮೀನಾ ಹತ್ರ ಬಂದು, ಏನಮ್ಮ ಮೀನಾ ಫಂಕ್ಷನಿಗೆ ಬಂದು ಗೆಸ್ಟ್ ರೀತಿ ಕುತ್ಕೊಂಡ್ಬಿಟ್ಟಿದೆಯಲ್ಲ ಅಂತ ಕೇಳಿದಾಗ ಮೀನಾ, ಇಲ್ಲ ಆಂಟಿ, ನಮ್ಮ ಕಡೆ ಶಾಸ್ತ್ರ ಏನೇನಿದೆಯೋ ಅದಕ್ಕೆಲ್ಲ ರೆಡಿ ಮಾಡಿದ್ದೀನಿ, ಅವ್ರ ಕಡೆದೇನು ಅಂತ ಗೊತ್ತಿಲ್ವಲ್ಲ, ಹಾಗಾಗಿ ಕುತ್ಕೊಂಡಿದ್ದೆ ಅಂತ ಹೇಳ್ತಾಳೆ. ಆಗ ಕಸ್ತೂರಿ, ಸರಿ ಆಯಿತು, ನಿನ್ನ ಶಾಂತಿ ಎದಕ್ಕೋ ಕರಿತಾ ಇದ್ದಾಳೆ, ಹೋಗಿ ಕೇಳು ಅಂತ ಕಸ್ತೂರಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮೀನಾ, ರೀ ನಾನು ಅತ್ತೆ ಏಕೋ ಕರಿತಿದ್ದಾರಂತೆ ಕೇಳ್ಕೊಂಡು ಬರ್ತೀನಿ ಅಂತ ಅಲ್ಲೇ ಕುಳಿತಿರೋ ಸೂರ್ಯನಿಗೆ ಹೇಳ್ತಾ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಆಗ ಸೂರ್ಯ ಅವಳನ್ನು ಹತ್ತ ಹಿಡಿದು ಕೈ ಹಿಡಿದು, ಲೇ ನಾನು ಬಿಟ್ಟು ಹೋಗಬೇಡ ಕಣೆ, ನೀ ಇರುವಾಗಲೇ ಹೇಗೆ ನನ್ನನ್ನು ಹೊಡೆದು ಚಚ್ಚಿ ತುಳಿದ್ರು ಅಂತ ನೋಡ್ದೆಲ್ಲ, ಇನ್ನು ನೀನು ನನ್ನ ಬಿಟ್ಟು ಹೋದರೆ ಅಂತ ಹೇಳ್ತಾನೆ. ಆಗ ಮೀನಾ, ರೀ ಅದೆಲ್ಲ ಅಕಸ್ಮಾತಾಗಿ ನಡೆದಿದ್ದು ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಲೇ ನನಗೆ ಯಾಕೋ ಹಾಗೆ ಅನ್ನಿಸ್ತಾ ಇಲ್ಲ, ಬೇಕು ಅಂತಲೇ ನನ್ನೇ ಯಾಕೋ ಟಾರ್ಗೆಟ್ ಮಾಡಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ನಿಮ್ಮನ್ನ ಯಾಕೆ ಯಾರೋ ಟಾರ್ಗೆಟ್ ಮಾಡ್ತಾರೆ, ಅದೆಲ್ಲ ಅಕಸ್ಮಾತ್ತಾಗಿದ್ದು, ನಾನು ಹೀಗೆ ಹೋಗಿ ಹಾಗೆ ಬಂದುಬಿಡ್ತೀನಿ, ನೀವು ಹೀಗೆ ಈಗ ಹೇಗೆ ಕುತ್ಕೊಂಡಿದ್ದೀರೋ ಹಾಗೆ ಕುತ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾಳೆ. ಆಗ ಸೂರ್ಯ, ಇವಳೇನು ಇವಳು, ಈ ತಂದೆ ತಾಯಿಗಳು ಚಿಕ್ಕ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಯಾಮಾರಿಸಿ ಹೋಗ್ತಾರಲ್ಲ ಹಾಗೆ ಹೋಗ್ತಿದ್ದಾಳೆ. ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಗಮನಿಸ್ತಾ ಇರುವಂಥ ಪೂಜಾ ಕಳಿಸಿದ ವ್ಯಕ್ತಿ ಇದೇ ಸರಿಯಾದ ಟೈಮು ಅಂತ ಹೇಳಿ ಸೂರ್ಯನ ಹತ್ರ ಬಂದು ಕುತ್ಕೊಳ್ಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ರಂಗನಾಥ್ ಹಾಗೂ ಕೇಶವ್ ಬರ್ತಾರೆ. ಆಗ ಕೇಶವ್ ಅವರು, ಏನಪ್ಪ ತುಂಬ ಸೈಲೆಂಟ್ ಆಗಿಬಿಟ್ಟಿದೆಯಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ, ಈ ಮಾಟ ಮಂತ್ರ ಎಲ್ಲ ಹಾಕಿ ಬಾಯಲ್ಲೇ ಮಾತಲ್ಲೇ ಕಟ್ ಹಾಕ್ಬಿಡ್ತಾರಲ್ಲ ಆ ರೀತಿ ಕಟ್ ಹಾಕಿದ್ದಾರೆ ನನ್ನ ಅಂತ ಸೂರ್ಯ ಹೇಳ್ತಾಗ, ಆಗ ರಂಗನಾಥ್ ಅವರು, ಇವತ್ತೊಂದು ದಿವಸ ಈ ರೀತಿ ಇರೋದಲ್ಲಪ್ಪ, ದಿನಾಲೂ ಹೀಗೆ ಇರಬೇಕು ಅಂತ ಸೂರ್ಯನಿಗೆ ಹೇಳ್ತಾರೆ. ಆಗ ಸೂರ್ಯ, ಅಪ್ಪ ಈ ರೀತಿ ದಿನಾಲೂ ಹೊಡ್ಸ್ಕೊಳಕ್ಕಾಗಲ್ಲ ಅಂತಾನೆ. ಆಗ ರಂಗನಾಥ್ ಅವರು, ಏನೋ ಹೊಡ್ಸ್ಕೊಳ್ಳೋದಾ ಅಂತ ಕೇಳುವಷ್ಟರಲ್ಲಿ ಅಪ್ಪ ಬಾಪ ಅಂತ ಹೇಳಿ ರಂಗನಾಥ್ ಅವ್ರ ಕೈ ಹಿಡಿದು ತನ್ನ ಹತ್ರ ಕೂರಿಸ್ಕೊಳ್ತಾನೆ. ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಪೂಜಾ ಕಳಿಸಿದ ವ್ಯಕ್ತಿ ಗಮನಿಸ್ತಾ ಇರ್ತಾನೆ. ಆಗ ಅಲ್ಲಿಗೆ ಕಸ್ತೂರಿ ಬಂದು ರಂಗನಾಥ್ ಅವ್ರಿಗೆ, ರೀ ಇಲ್ಲೇನ್ರಿ ಮಾಡ್ತಾ ಇದ್ದೀರಾ, ಇದು ನಮ್ಮನೆ ಫಂಕ್ಷನ್ನು, ನೀವು ಮೂರನೇವರಾಗಿ ಹೀಗೆ ಕುತ್ಕೊಂಡ್ಬಿಟ್ರೆ ಹೇಗೆ, ಅಲ್ಲಿ ಶ್ರುತಿ ಅವರಪ್ಪ ನಿಂತಿದ್ದಾರೆ, ಹೋಗಿ ನೀವು ಅವ್ರ ಜೊತೆ ಮಾತಾಡಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಅಲ್ಲ ನಾನೇನೇ ಮಾತಾಡಬೇಕು ಅವನ ಹತ್ರ ಅಂತ ಹೇಳ್ತಾರೆ. ಅಲ್ಲ ರೀ, ಅವರು ನಮ್ಮ ಮೇಲಿನ ಗೌರವಕ್ಕೆ ಈ ಫಂಕ್ಷನ್ನ ಇಷ್ಟು ಅದ್ಧೂರಿಯಾಗಿ ಮಾತಾಡ್ತಾ ಮಾಡ್ತಾ ಇದ್ದಾರೆ, ಆದರೆ ನೀವು ಹೋಗಿ ಅವ್ರ ಜೊತೆ ಅಲ್ಲಿ ನಿಂತ್ಕೊಂಡು ಮಾತಾಡ್ಬೋದಲ್ಲ, ಹೋಗಿ ಅವ್ರ ಜೊತೆ ನಿಂತ್ಕೊಂಡು ಮಾತಾಡಿ ಅಂತ, ಅವರೇ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿದ್ರಂತೆ, ಬೀಗ್ತಿ ನನ್ನ ಹತ್ರ ಹೇಳಿದ್ರು, ಹೋಗಿ ಮಾತಾಡಿ ಅಂತಾಳೆ. ಆಗ ಅಲ್ಲೇ ಕುಳಿತಿರುವ ಕೇಶವ್ ಅವರು, ಅಲ್ಲ ನಿಮ್ಮ ಮಲೇಷ್ಯಾ ಬೀಗರು ಬಂದಿಲ್ವಾ ಇನ್ನೂ ಅಂತ ಕೇಳ್ತಾರೆ. ಆಗ ಕೇಳಿದ್ರಾ ಕೇಳೇ ಬಿಟ್ರಾ ನೀವು, ನಾನೇ ಇನ್ನೂ ಅವ್ರು ಯಾಕೆ ಬಂದಿಲ್ಲ ಅಂತ ಟೆನ್ಷನ್ ಇದ್ದೀನಿ, ನೀವು ಬಂದ್ರಾ ಬಂದ್ರಾ ಅಂತ ಕೇಳ್ತಾ ಇರಿ ಅಂತ ಹೇಳ್ತಾ ಅಲ್ಲಿಂದ ಹೋಗ್ರಿ ಹೋಗಿ ಮಾತಾಡಿಸಿ ಅಂತ ಹೇಳಿ ಅಲ್ಲಿಂದ ಶಾಂತಿ ಹೊರಡ್ತಾಳೆ. ಆಗ ರಂಗನಾಥ್ ಅವರು, ನಡೆಯೋ ಕೇಶವ, ಇಲ್ಲಿ ಸುಮ್ಮನೆ ಕೂತಿದ್ರೆ ಅದಕ್ಕೂ ಆ ವಾಸುದೇವ ಏನಾದರೂ ಒಂದು ಅನ್ಕೋತಾನೆ, ನಡಿ ಏನು ಅಂತ ಕೇಳಿ ಬರೋಣ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯ, ಅಪ್ಪ ಇಲ್ಲೇ ಕುತ್ಕೋಪ್ಪ ಅಂತ ಹೇಳ್ತಾರೆ. ಇರೋ ಬಂದೆ ಅಂತ ಹೇಳಿ ಕೇಶವ ಹಾಗೂ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯ ಎಲ್ಲರೂ ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗೋರೆ ಅಂತ ಹೇಳ್ತಾ ಯಾರಿಗೂ ನಾನು ನಮಸ್ಕಾರನೂ ಕೂಡ ಮಾಡಬಾರ್ದು ಅಂತ ಹೇಳಿ ಕೈ ಕಟ್ಕೊಂಡು ಅಲ್ಲೇ ಕೂ ಕೂತ್ಕೋತಾರೆ. ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಗಮನಿಸ್ತಾ ಇರುವ ಪೂಜಾ ಕಳಿಸಿರೋ ವ್ಯಕ್ತಿ, ಹುಡುಗ ಸಿಂಗಲ್ ಆಗಿ ಸಿಕ್ಕಿದ್ದಾನೆ, ಇವನ್ನ ಏನಾದರೂ ಮಾಡಿ ಇಲ್ಲಿಂದ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಸೂರ್ಯನ ಹತ್ರ ಬಂದು ಕೂತ್ಕೋತಾನೆ. ಆಗ ಆ ವ್ಯಕ್ತಿ ಬಾಸು ಅಂತ ಮಾತಾಡಿಸ್ತಾ ಸೂರ್ಯನ ಹತ್ರ, ಬಾಸು ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನಿಮಗೆ ಅಂತ ಕೇಳ್ತಾನೆ. ಆಗ ಸೂರ್ಯ ಯಾರು ನೀವು ಅಂತ ಕೇಳ್ತಾನೆ. ಅಲ್ಲ ಬಾಸು ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ಅಂತ ಕೇಳಿದಾಗ, ಅಲ್ಲ ರೀ ಈ ಜನ್ಮದಲ್ಲ ಹೋದ ಜನ್ಮದಲ್ಲೂ ನಿಮ್ಗೆ ನೋಡಿದ ನೆನಪಿಲ್ಲ ನನಗೆ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ, ನನ್ನ ಫೇಸೇ ಹಾಗೆ ಬಾಸು, ಒಂಥರ ಸ್ಪೆಷಲ್ ಫೇಸು, ಒಂದೊಂದು ಸಲ ನೋಡಿದಾಗ ಒಂದೊಂದು ಥರ ಕಾಣಿಸುತ್ತೆ ಅಂತ ಕೇಳ್ತಾನೆ. ಆಗ ಸೂರ್ಯ ನನಗೇನೋ ಹಾಗೆ ಕಾಣಿಸ್ತಾ ಇಲ್ಲ, ಈಗ ತಾನೇ ಮಂಗನಿಂದ ಮಾನವ ಆಗಿರೋ ರೀತಿ ಗೊಣಗ್ತಾ ಇರ್ತಾನೆ. ಆಗ ಆ ವ್ಯಕ್ತಿ, ಬಾಸು ನಿಮ್ಮ ಹೆಸರು ಸೂರ್ಯ ಅಲ್ವಾ, ನೀವು ಕಾರ್ ಡ್ರೈವರ್ ತಾನೇ ಅಂತ ಕೇಳ್ತಾನೆ. ಆಗ ಸೂರ್ಯ, ಅಲ್ಲ ನಾನು ಕಾರ್ ಡ್ರೈವರ್ ಸೂರ್ಯ ಅಂತ ಹೇಳ್ತಾನೆ. ಆಗ ವ್ಯಕ್ತಿ, ಇದೇನಪ್ಪ ಇದು ಒಂಥರ ಮೆಂಟಲ್ ಕೇಸು ಅಂತ ಗೊಣಗ್ತಾ ಇರ್ತಾನೆ. ಆಗ ಸೂರ್ಯ, ಹೌದು ನಾನು ನಿಮ್ಗೆ ಹೇಗೆ ಗೊತ್ತು ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ, ಅಲ್ಲ ಬಸ್ಸು ನಾವು ನಿಮ್ಮ ಅಡ್ಡಾದಲ್ಲಿ ಮೀಟ್ ಮಾಡಿದ್ವಿ ಅಂತ ಹೇಳ್ತಾನೆ. ಹೌದಾ, ನನಗೆ ನೆನಪೇ ಆಗ್ತಾ ಇಲ್ಲ, ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ, ನೀವು ಬೇಡ ನೀನು ಬೇಡ ಅಂದ ತಕ್ಷಣ ನಾನು ನಿನ್ನ ಎಷ್ಟಕ್ಕೆ ಬಿಡ್ತೀನಿ ಅಂತ ಅನ್ಕೋಬೇಡ ಅಂತ ಮನಸ್ಸಲ್ಲೇ ಗೊಣಗ್ತಾ ಇರ್ತಾನೆ. ಈ ಕಡೆ ವಾಸುದೇವ ಮೂರ್ತಿ ತನ್ನ ಆಫೀಸರ್ಸ್ ಜೊತೆ ಮಾತಾಡ್ತಾ ನಿಂತಿರ್ತಾನೆ. ಆಗ ಅಲ್ಲಿಗೆ ರಂಗನಾಥ್ ಹಾಗೂ ಕೇಶವ್ ಅವರು ಬಂದು ನಿಂತ್ಕೋತಾರೆ. ಅವ್ರು ಬಂದರೂ ನೋಡದೆ ನೋಡದಿರೋ ರೀತಿ ವಾಸುದೇವ್ ಮಾತಾಡ್ತಾನೆ ಇರ್ತಾನೆ. ಇದನ್ನೆಲ್ಲ ಗಮನಿಸಿದ ಕೇಶವ್ ಅವರು ರಂಗನಾಥ್ ಅವ್ರನ್ನ ಈ ಕಡೆ ಕರ್ಕೊಂಡ್ಬರ್ತಾರೆ. ನೀನು ಅವ್ರ ಜೊತೆ ಮಾತಾಡಬೇಕು ಅಂತ ನಿಮ್ಮ ಮನೆಯವ್ರು ಹೇಳಿದರು, ಆದರೆ ಅವನು ನೀವು ಹೋಗಿ ನಿಂತರು ನೋಡಿದ್ರು ನೋಡಲೇ ಇಲ್ಲ ಥರ ನಿಂತ್ಕೊಂಡಿದ್ದಾನೆ ಅಂತ ಕೇಶವ್ ಅವರು ಹೇಳಿದಾಗ ರಂಗನಾಥ್, ನಾನು ಅವನ ಹತ್ರ ಎದುರಿಗೆ ನಿಂತ್ಕೊಂಡು ಕೈ ಕಟ್ಕೊಂಡು ಧೈರ್ಯವಾಗಿ ನಿಂತ್ಕೋಬೇಕು ಅನ್ನೋದು ಅವ್ರ ಆಸೆ, ಆದರೆ ನನ್ನ ಮನಸ್ಥಿತಿ ಆ ರೀತಿ ಇಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಈ ಫಂಕ್ಷನ್ನು ಇಷ್ಟೆಲ್ಲ ಗ್ರ್ಯಾಂಡಾಗಿ ಮಾಡ್ತಾ ಇರೋದು ಅವನು ಪ್ರೀತಿಯಿಂದ ಅಂತ ಅಂದ್ಕೊಂಡಿದ್ಯಾ ಕೇಶವ? ಅಲ್ಲ, ಅವನು ಶ್ರೀಮಂತಿಕೆ ದರ್ಪ ತೋರಿಸೋದಕ್ಕೆ ಮಾಡ್ತಾ ಇದ್ದಾನೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಕೇಶವ್ ಅವರು, ಹಾಗಾದರೆ ಅವನಿಗೆ ನಿನ್ನ ಮೇಲೆ ಇನ್ನೂ ಕೋಪ ಇದೆ ಅನ್ನೋಂಗಾಯ್ತು ಅಂತ ಹೇಳ್ತಿರುವಾಗ ಆಗ ರಂಗನಾಥ್, ಅದನ್ನು ಕೋಪ ಅಂತ ಹೇಳೋಕ್ಕಾಗಲ್ಲ ಕಣೋ, ಒಬ್ಬ ಸಾಮಾನ್ಯ ಇಂಜಿನ್ ಡ್ರೈವರ್ ಮನೆಗೆ ತನ್ನ ಮಗಳು ಸೊಸೆಯಾಗಿ ಹೋದ್ಲ ಅನ್ನೋ ಸಂಕಟ ಅವನಿಗೆ ಅಂತ ರಂಗನಾಥ್ ಹೇಳ್ತಾರೆ. ಆದ್ರೆ ಎಲ್ಲ ಹಣೆ ಬರ, ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಆಗ ಕೇಶವ್ ಅವರು, ಅವನ ಎದುರುಗಡೆ ನಿಂತಿದ್ರಲ್ಲ ಅವರು ನಮಗೆ ಆಫೀಸರ್ ಆದವರಲ್ಲ ಸ್ವಲ್ಪ ದಿನ ಅಂತ ಹೇಳಿದಾಗ, ಹ್ಞೂ ಕಣೋ, ಅವರೆಲ್ಲ ನಮ್ಮನ್ನ ಯಾಕೆ ನೆನ್ಪಿಟ್ಕೊಂಡಿರ್ತಾರೆ, ನಾವೊಬ್ಬ ಸಾಮಾನ್ಯ ಇಂಜಿನ್ ಡ್ರೈವರ್ ಅಲ್ವಾ ಅಂತ ರಂಗನಾಥ್ ಅವರು ಮಾತಾಡ್ತಿರುವಾಗ ಅಲ್ಲೇ ಇರುವ ಆಫೀಸರ್ಸ್ ಬಂದು, ರಂಗನಾಥ್ ಅವರೇ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಆಗ ರಂಗನಾಥ್ ಅವರು, ಸರ್ ನಾವಿನ್ನೂ ನೆನಪಿದ್ದೀವಾ ನಿಮಗೆ ಅಂತ ಕೇಳಿದಾಗ, ನೀವು ನನ್ನ ಸರ್ವೀಸ್ನಲ್ಲೇ ಒಬ್ಬ ನಿಯತ್ತಾದ ವ್ಯಕ್ತಿ ಅಂತ ಹೇಳ್ತಾ ಮಾತಾಡ್ತಿರುವಾಗ ಅಲ್ಲಿಗೆ ವಾಸುದೇವ್ ಬರ್ತಾನೆ. ಏನ್ರಿ ವಾಸುದೇವ್, ನಿಮ್ಮ ಮಗಳನ್ನ ಇವ್ರ ಮನೆಗೆ ಅಲ್ವಾ ಕೊಟ್ಟಿರೋದು ಅಂತ ಕೇಳ್ತಾನೆ. ಆಗ ವಾಸುದೇವ್, ಹ್ಞೂ ಸರ್, ಏನು ಮಾಡೋದು, ಕೆಲವೊಂದು ಕೈ ಮೀರಿ ನಡೆದ್ಬಿಡುತ್ತೆ, ಗೋಪುರದಲ್ಲಿರೋದು ಈ ತಿಪ್ಪೆ ಮೇಲೆ ಕುತ್ಕೊಂಡು ಹಾಗಾಗಿದೆ, ಅದೇ ರೀತಿ ಇದು ಅಂತ ಹೇಳ್ತಿರುವಾಗ ಆಫೀಸರ್ ಅರ್ಥ ಆಗಲಿಲ್ಲ ಅಂತ ಹೇಳ್ತಾರೆ. ಆಗ ವಾಸುದೇವ್ ಏನೋ ಒಂದು ಹೇಳಿ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ.
ಆಗ ಕೇಶವ್ ಅವರು ನೋಡ್ತಾ ಇವನ್ ಕೊಬ್ಬನ ಅಂತ ಹೇಳ್ತಿರುವಾಗ ರಂಗನಾಥ್ ಅವರು ಇವನಿಗೆ ಇವನೇ ದೊಡ್ಡ ಗೋಪುರ ಅನ್ನೋ ಫೀಲ್ ಅವನಿಗೆ, ಆದರೆ ಅವನ ಯೋಗ್ಯತೆ ಏನು ಅಂತ ಅವನಿಗೆ ಗೊತ್ತಿಲ್ಲ. ಸದ್ಯ ಈ ಮಾತನ್ನ ನನ್ನ ಮಗ ಸೂರ್ಯ ಅವನು ಕೇಳಿಸ್ಕೊಂಡಿಲ್ಲ, ಅವನೇನಾದರೂ ಕೇಳಿಸ್ಕೊಂಡಿದ್ರೆ ಎಲ್ಲಿ ರಂಪಾಟ ಮಾಡಿ ಗಲಾಟೆ ಮಾಡಿಬಿಡ್ತಾನೋ ಅನ್ನೋ ಭಯ ನನಗೆ ಭಯ ನನಗೆ ಈ ಫಂಕ್ಷನ್ ಮುಗಿಯೋವರೆಗೂ ಏನಾಗ್ಬಿಡುತ್ತೋ ಅನ್ನೋ ಆತಂಕ ಇದೆ ನನಗೆ ಅಂತ ಹೇಳಿದಾಗ ಆಗ ಕೇಶವ್ ಸದ್ಯ ನಾವೇ ಅವರಿಂದ ದೂರ ಇದ್ಬಿಡೋಣ ಬಿಡು ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ಶೀಲಾ ಬರ್ತಾಳೆ. ನಿಮ್ಮ ಮನೆಯವ್ರು ಎಲ್ಲಿ ಅಂತ ರಂಗನಾಥ್ ಅವ್ರನ್ನ ಕೇಳಿದಾಗ ರಂಗನಾಥ್ ಅವರು ಇಲ್ಲೇ ಇಲ್ಲೇ ಇರ್ಬೇಕು ನೋಡಮ್ಮ ಅಂತ ಹೇಳಿ ಅವ್ರನ್ನ ಕಳಿಸ್ತಾರೆ. ಈ ಕಡೆ ಶಾಂತಿ ಹಾಗೂ ಕಸ್ತೂರಿ ನಡ್ಕೋತಾ ಬರ್ತಿರ್ತಾರೆ. ಆಗ ಶಾಂತಿ, ಈ ಚಂದ್ರನ ಮೇಲೆ ಮೊದಲು ಕ ಯಾರು ಕಾಲಿಟ್ಟಿದ್ರು ಅಂತ ನಾವೆಲ್ಲ ಓದಿದ್ವಿ, ನೆನಪಿದ್ಯಾ ನಿನಗೆ ಕಸ್ತೂರಿ ಅಂತ ಕೇಳಿದಾಗ ಹ್ಞೂ ಅಂತ ಕಸ್ತೂರಿ ಹೇಳ್ತಾಳೆ. ಆಗ ಶಾಂತಿ, ಅವರೇ ಬಂದ್ಬಿಡ್ತಾರೆ ಈ ರೋಹಿಣಿ ಅವರಪ್ಪ ಮಲೇಷ್ಯಿಂದ ಬರೋಷ್ಟರಲ್ಲಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಎಷ್ಟೊತ್ತಾಗ್ಬೋದೇ ಡುಮ್ಮಿ ಅವ್ರು ಇಲ್ಲಿ ಬರೋಷ್ಟರಲ್ಲಿ ಅಂತ ಕಸ್ತೂರಿಗೆ ಕೇಳಿದಾಗ ಕಸ್ತೂರಿ ಅವಳನ್ನ ಗುರಾಯಿಸ್ತಾ, ಏನೇ ನಾನು ಮಲೇಷ್ಯಾಕ್ಕೆ ಹೋಗಿದ್ನಾ, ಅವ್ರು ಇಲ್ಲಿ ಬರೋಕೆ ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕೆ ಅಂತ ಹೇಳ್ತಾಳೆ. ಇಷ್ಟೊತ್ತಿಗೆ ಫ್ಲೈಟು ಲ್ಯಾಂಡ್ ಆಗಿರ್ಬೋದು, ಇನ್ನೇನು ಬಂದುಬಿಡ್ತಾರೆ ಅಂತೆ ಕಸ್ತೂರಿ ಶಾಂತಿಗೆ ಹೇಳ್ತಾಳೆ. ಆಗ ಅಲ್ಲಿಗೆ ಶೀಲಾ ಬರ್ತಾಳೆ. ಬಂದು ಏನಿದು ಬೀಗ್ರೆ, ಒಳ್ಳೆ ಸಮಯ ಮುಗಿಯೋಷ್ಟರಲ್ಲಿ ಶಾಸ್ತ್ರಗಳೆಲ್ಲ ಮುಗಿಬೇಕಲ್ವಾ, ರೋಹಿಣಿ ಎಲ್ಲಿ ಅಂತ ಕೇಳ್ತಾಳೆ. ಆಗ ಶಾಂತಿ ಅವಳು ರೆಡಿ ಆಗ್ತಾ ಇದ್ದಾಳೆ ಅಂತ ಹೇಳುವಾಗ ಆಗ ಶೀಲಾ, ಇದೇನು ಮದುವೆನಾ ಎಷ್ಟೊತ್ತು ರೆಡಿಯಾಗೋಕೆ, ದೊಡ್ಡ ಸೊಸೆಗೆ ಮೊದಲು ಶಾಸ್ತ್ರ ಆಗಬೇಕು ಅಂತ ನೀವೇ ಹೇಳಿದ್ದಲ್ಲ ಅಂತ ಹೇಳ್ತಿರುವಾಗ ಬೇಗ ಅವಳನ್ನ ಕರೆಸಿ ಶಾಸ್ತ್ರ ಮುಗಿಸ್ಕೊಳ್ಳಿ, ಸಮಸ್ಯೆ ಶುರು ಆಗೋದ್ರೊಳಗೆ ಶಾಸ್ತ್ರ ಮುಗಿಬೇಕಲ್ವಾ ಅಂತ ಶೀಲಾ ಹೇಳ್ತಾಳೆ. ಆಗ ಶಾಂತಿ ಸಮಸ್ಯೆನಾ ಅಂತ ಕೇಳ್ತಾಳೆ. ಆಗ ಶೀಲಾ ಅದು ಟೈಮ್ ಮೀರಿದ್ರೆ ದುರ್ಮುಹೂರ್ತ ಬಂದ್ಬಿಡುತ್ತೆ ಅಂತ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ರೋಹಿಣಿನ ಬೇಗ ಕರ್ಕೊಂಬಂದು ಶಾಸ್ತ್ರ ಶುರು ಮಾಡಿ ಅಂತ ಶೀಲಾ ಹೇಳ್ತಾ ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ ಅವರು ಯಾಕೆ ಇವರು ಇಷ್ಟೊಂದು ಅವಸರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿರುವಾಗ ಕಸ್ತೂರಿ ರೋಹಿಣಿನ ಸ್ಟೇಜ್ ಮೇಲೆ ಕರ್ಕೊಂಬರ್ಬೋದಲ್ಲ ಅಂತ ಹೇಳ್ತಾಳೆ. ಆಗ ರೋಹಿಣಿ ಅಪ್ಪ ಅವಳ ಮದುವೆನಂತರೂ ನೋಡಲಿಲ್ಲ, ಆದರೆ ಈ ಶಾಸ್ತ್ರನಾದರೂ ನೋಡಲಿ ಅಂತ ನಾನೇ ಆಸೆ ಪಟ್ಟಿದ್ದು ಅಂತ ಶಾಂತಿ ಕಸ್ತೂರಿಗೆ ಹೇಳ್ತಿರುವಾಗ ಆಗ ಕಸ್ತೂರಿ ಅವರು ಲೇ ಅವ್ರು ಯಾವಾಗ ಬರ್ತಾರೆ ಏನೋ ಅಂತ ಒಂದು ಗೊತ್ತಿಲ್ವಲ್ಲೇ ಅಂತ ಹೇಳ್ತಾಳೆ. ಆಗ ಶಾಂತಿ ಬಾ ನೀನು ಬಾ ಅಂತ ಹೇಳಿ ಕಸ್ತೂರಿನ ಕೈ ಹಿಡಿದು ರಂಗನಾಥ್ ಅವ್ರ ಹತ್ರ ಕರ್ಕೊಂಡು ಬರ್ತಾಳೆ. ಶಾಂತಿ ರೀ ಸ್ವಲ್ಪ ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ರಂಗನಾಥ್ ಅವ್ರಿಗೆ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ರೀ ಮೊದಲು ನಾವು ಶ್ರುತಿ ಶಾಸ್ತ್ರ ಮಾಡಿಬಿಡೋಣ ಅಂತ ಅಂದಾಗ ರಂಗನಾಥ್ ಅಲ್ಲ ಕಣೆ, ಮೊದಲು ಮದುವೆ ಆಗಿರೋದು ರೋಹಿಣಿ, ಅದ್ರಾಗ ಬೇರೆ ಹಿರಿ ಮಗನ ಹೆಂಡತಿ ಅವಳು, ಮೊದಲಿಗೆ ಅವಳು ಅವಳಿಗೆ ತಾನೇ ಶಾಸ್ತ್ರ ಆಗಬೇಕು ಅಂತ ಹೇಳ್ತಾರೆ. ಆಗ ಶಾಂತಿ ಅವರಪ್ಪ ಬಂದಿಲ್ವಲ್ಲ ರೀ ಅದಕ್ಕೆ ಹೇಳ್ತಿರೋದು ಅಂತ ಹೇಳಿದಾಗ ಅಲ್ಲ ಕಣೆ ಬೆಳಗಿಂದ ಅಪ್ಪ ಬರ್ತಾರೆ ಬರ್ತಾರೆ ಅಂತ ಹೇಳ್ತಾನೆ ಇದೀಯಾ, ಅವರು ಬಂದಿಲ್ವಾ, ಬರ್ತಾರೋ ಇಲ್ವೋ ಅಂತ ಹೇಳಿದಾಗ ಶಾಂತಿ ರೀ ಅವ್ರು ಇನ್ನೇನು ಹೊರಟಿದ್ದಾರೆ ಬಂದ್ಬಿಡ್ತಾರೆ, ಅಷ್ಟರಲ್ಲಿ ನಾವು ಶ್ರುತಿಗೆ ಶಾಸ್ತ್ರ ಮಾಡೋಣ ಅಂತಾಳ ಅಂತಾಳೆ. ಆಗ ಅಲ್ಲಿಗೆ ಮನೋಜ್ ಬಂದ, ಅಮ್ಮ ಇದು ರೋಹಿಣಿ ರೈಟ್ಸ್ ಅಲ್ವಾ, ನೀವು ಅವಳನ್ನ ಬಿಟ್ಟು ಶ್ರುತಿಗೆ ಶಾಸ್ತ್ರ ಮಾಡಿದರೆ ನೋಡಿದವರೆಲ್ಲ ಏನು ತಿಳ್ಕೊತಾರೆ, ರೋಹಿಣಿ ಸೀನಿಯರ್ ಅಲ್ವಾ ಅಂತ ಹೇಳ್ತಾನೆ. ಆಗ ಕೇಶವ್ ಅವರು, ಏನಪ್ಪ ಇದು ಕಾಲೇಜಾ ಸೀನಿಯರ್ ಜೂನಿಯರ್ ಅಂತ ನೋಡ್ಕೊಳ್ಳೋಕ್ಕೆ, ಒಳ್ಳೆ ಶಾಸ್ತ್ರಗಳೆಲ್ಲ ಒಳ್ಳೆ ಮುಹೂರ್ತದಲ್ಲೇ, ಇಂಥ ಶಾಸ್ತ್ರಗಳೆಲ್ಲ ಒಳ್ಳೆ ಮುಹೂರ್ತದಲ್ಲೇ ಆಗಬೇಕು, ಆ ಹುಡುಗಿದಾದರೂ ಆಗಲಿ ಬಿಡು ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ಹ್ಞೂ ಕಣೋ ಮನೋಜ, ಕೇಶವ್ ಹೇಳೋದು ಸರಿಯಾಗೇ ಇದೆ, ಆ ಹುಡುಗಿ ಶಾಸ್ತ್ರನಾದರೂ ನಡೀಲಿ ಬಿಡು ಅಂತ ಹೇಳ್ತಾನೆ. ಆಗ ಮನೋಜ, ಅಮ್ಮ ಇನ್ನೊಂದ್ಸರಿ ಯೋಚನೆ ಮಾಡಮ್ಮ ಅಂತ ಶಾಂತಿ ಹೇಳಿದಾಗ ಶಾಂತಿ, ಅದನ್ನೇ ಕಣೋ ನಾನು ಹೇಳ್ತಾ ಇರೋದು, ನಿಮ್ಮ ಮಾವ ಇನ್ನೂ ಬಂದಿಲ್ಲ, ಅವ್ರು ಬರೋ ಅಷ್ಟರಲ್ಲಿ ಶ್ರುತಿಗಾದರೂ ಶಾಸ್ತ್ರ ಮಾಡೋಣ ಅಂತ. ಸರಿ ರೀ, ನಾನು ಶ್ರುತಿ ತಾಯಿ ಜೊತೆ ಮಾತಾಡ್ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಡ್ತಾಳೆ. ಪೂಜಾ ರೋಹಿಣಿ ರೂಮ್ಗೆ ಬರ್ತಾಳೆ. ಬಂದು, ರೋ ನಿಮ್ಮತ್ತೆ ಮೊದಲು ಶ್ರುತಿಗೆ ತಾಳಿಶಾಸ್ತ್ರ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾರೆ ಕಣೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಅಲ್ಲಿ ಕಣೆ ನಾನು ತಾನೇ ಮೊದಲು ಲಿಸ್ಟಲ್ಲಿ ಇದ್ದಿದ್ದು ಅಂತ ಹೇಳ್ತಾಳೆ. ಆಗ ನಿಮ್ಮಪ್ಪ ಇನ್ನೂ ಮಲೇಷ್ಯಾದಿಂದ ಬಂದಿಲ್ವಲ್ಲ, ಅದಕ್ಕೆ ಶ್ರುತಿಗೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಪೂಜಾ ಹೇಳ್ತಾಳೆ. ಆಗ ಅದೇ ಸಮಯಕ್ಕೆ ಮನೋಜ್ ರೋಹಿಣಿ ರೂಮ್ಗೆ ಬರ್ತಾರೆ. ರೋಹಿಣಿ, ನಿಮ್ಮ ತಂದೆ ಬರ್ತಿರೋ ಫ್ಲೈಟ್ ಡೀಟೇಲ್ಸ್ ಹೇಳು, ಆನ್ಲೈನಲ್ಲಿ ಚೆಕ್ ಮಾಡ್ತೀನಿ ಅಂತ ಹೇಳಿದಾಗ ರೋಹಿಣಿ, ಮನೋಜ್ ನನಗದೆಲ್ಲ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ್, ಏನು ರೋಹಿಣಿ ನೀನು ಇವಾಗೇನು ನಿಮ್ಮ ತಂದೆ ಬರ್ತಿದ್ದಾರಾ ಇಲ್ವಾ, ನನ್ನ ಹತ್ರನಾದರೂ ನಿಜ ಹೇಳು ರೋಹಿಣಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಮನೋಜ್ ನನ್ನ ಮೇಲೇ ಸಂಶಯ ಪಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾಳೆ. ಹಾಗಲ್ಲ ರೋಹಿಣಿ, ನೀನು ನಮ್ಮನೆ ಹಿರಿ ಸೊಸೆ, ಈಗ ನೋಡು ನಿನ್ನ ನಿಮ್ಮ ತಂದೆ ಬಂದಿಲ್ಲ ಅಂತ ಹೇಳಿ ಶ್ರುತಿಗೆ ಶಾಸ್ತ್ರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ ಮನೋಜ. ಎಲ್ಲ ನಿನ್ನಿಂದನೇ, ಇರು ಏರ್ಲೈನ್ಸ್ ಟ್ವೆಲ್ಗೆ ಕಾಲ್ ಮಾಡಿ ಮಲೇಷ್ಯಾದಿಂದ ಹೊರಟಿರೋ ಫ್ಲೈಟ್ ಎಷ್ಟೊತ್ತಿಗೆ ಲ್ಯಾಂಡ್ ಆಗುತ್ತೆ ಅಂತ ವಿಚಾರಿಸ್ತೀನಿ ಅಂತ ಕಾಲ್ ಮಾಡ್ತಾನೆ. ಆಮೇಲೆ ಯಾರೂ ರೆಸ್ಪಾಂಡೇ ಮಾಡ್ತಾ ಇಲ್ಲ ಅಂತ ಕಾಲ್ ಕಟ್ ಮಾಡ್ತಾನೆ. ಆಗ ರೋಹಿಣಿ, ಮನೋಜ್ ಅಪ್ಪ ಬಂದ ತಕ್ಷಣ ನನಗೆ ಕಾಲ್ ಮಾಡ್ತೇನೆ ಅಂತ ಹೇಳಿದ್ದಾರೆ, ಅವರು ಬರ್ತಾರೆ, ನೀವೆಲ್ಲ ಯಾಕೆ ಇಷ್ಟು ಟೆನ್ಷನ್ ಕೊಡ್ತಿದ್ದೀರಾ, ನೀವು ಹೋಗಿರಿ ಅಂತ ಹೇಳ್ತಾಳೆ. ಆಗ ಮನೋಜ್, ಆಯಿತು ನಿನಗೆ ಅಪ್ಡೇಟ್ ಬಂದ ತಕ್ಷಣ ನನಗೆ ಹೇಳು ಅಂತ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಶೀಲಾ, ಬಿಗ್ರೆ ರೋಹಿಣಿ ರೆಡಿನಾ, ಬನ್ನಿ ಕರ್ಕೊಂಬರೋಣ ಅಂತ ಶಾಂತಿಗೆ ಹೇಳ್ತಾಳೆ. ಆಗ ಶಾಂತಿ, ಮೊದಲು ನಾವು ಶ್ರುತಿಶಾಸ್ತ್ರ ಮಾಡಿಬಿಡೋಣವಾ ಅಂತ ಕೇಳ್ತಾಳೆ. ಆಗ ಶೀಲಾ, ಅಲ್ಲ ಬಿಗ್ರೆ ನೀವೇ ಹೇಳಿದ್ದು ತಾನೇ ರೋಹಿಣಿ ನನ್ನ ಹಿರಿ ಸೊಸೆ, ಮೊದಲು ಶಾಸ್ತ್ರ ಅವಳಿಗೆ ಆಗಬೇಕು ಅಂತ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಹೇಳಿದ್ದೆ, ಆದರೆ ನೀವು ಇಷ್ಟು ದೊಡ್ಡದಾಗಿ ಫಂಕ್ಷನ್ ಮಾಡ್ತಾ ಇದ್ದೀರಾ, ನೀವೇ ಈ ಫಂಕ್ಷನ್ನ ಮಾಡ್ತಾ ಇರೋದು, ಅದ್ರಾಗ ಬೇರೆ ನನ್ನ ಸೊಸೆಗೆ ಇಲ್ಲಿ ಶಾಸ್ತ್ರ ಮಾಡ್ತೇನೆ ಅಂದಿದ್ದಕ್ಕೆ ಯಾವ ಒಂದು ಮಾತಾಡದೆ ಒಪ್ಕೊಂಡ್ಬಿಟ್ಟಿದ್ದೀರಾ, ಹಾಗಾಗಿ ನಿಮ್ಮ ನಿಮ್ಮ ಮಗಳಿಗೂ ಪ್ರಾಮುಖ್ಯತೆ ಕೊಡಬೇಕಲ್ವಾ, ಹಾಗಾಗಿ ಮೊದಲು ಶ್ರುತಿಗೆ ಶಾಸ್ತ್ರ ಮಾಡಿಬಿಡೋಣ ಅಂತ ಹೇಳ್ತಾಳೆ. ಆಗ ಶೀಲಾ ಸರಿ ಬೀಗ್ರೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಯಾಕೆ ಏನು ಎತ್ತ ಅಂತ ಏನೂ ಪ್ರಶ್ನೆ ಮಾಡಲಿಲ್ವಲ್ಲೇ ಕಸ್ತೂರಿ, ತುಂಬ ಒಳ್ಳೆ ಬೀಗ್ರಲ್ವಾ, ನನಗೆ ಸಿಗೋರೆಲ್ಲ ಇಂತೆ ಬೀ ಇಂಥದೇ ಬೀಗರು ಅಂತ ಹೇಳಿ ಗುಣಗ್ತಾ ಇರ್ತಾಳೆ ಶಾಂತಿ. ಈ ಕಡೆ ಶೀಲಾ ಅವರು ರೋಹಿಣಿ ರೂಮ್ಗೆ ಬರ್ತಾರೆ. ಬಂದು, ರೋಹಿಣಿ ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ ಕೇಳ್ತಾರೆ. ಆಗ ರೋಹಿಣಿ, ಹಾಗೆಲ್ಲ ಏನೂ ಇಲ್ಲ ಆಂಟಿ, ಯಾಕೆ ಹೀಗೆ ಕೇಳ್ತಿದ್ದೀರಾ ಅಂತ ರೋಹಿಣಿ ಹೇಳ್ತಿರುವಾಗ, ಅಲ್ಲ, ಮೊದಲು ನಿಮ್ಮತ್ತೆ ರೋಹಿಣಿಗೆ ಶಾಸ್ತ್ರ ಆಗಬೇಕು ಅಂತ ಹೇಳಿದರು, ಈಗ ಶ್ರುತಿಗೆ ಶಾಸ್ತ್ರ ಮಾಡೋಣ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾಳೆ. ಎಷ್ಟೇ ಆದರೂ ನೀವಿಬ್ಬರು ಒಂದೇ ಮನೆ ಸೊಸೆಯರು, ನಿಮ್ಮಿಬ್ಬರ ನಡುವೆ ಭೇದ ಭಾವ ಬರಬಾರ್ದು ಅಲ್ಲ, ಭಿನ್ನಾಭಿಪ್ರಾಯ ಬರಬಾರ್ದಲ್ವಾ, ಅದಕ್ಕೆ ಹೇಳ್ತಾ ಇರೋದು ಅಂತ ಶೀಲಾ ಹೇಳ್ತಾಳೆ. ಆಗ ರೋಹಿಣಿ, ಅಯ್ಯೋ ಆಂಟಿ ಹಾಗೇನಿಲ್ಲ, ನಮ್ಮ ತಂದೆ ಬರೋದು ಲೇಟ್ ಆಯ್ತಲ್ವಾ, ಅದಕ್ಕೆ ಹೀಗೆ ಹೇಳ್ತಿರೋದು ಅಂತ ರೋಹಿಣಿ ಹೇಳಿದಾಗ, ಹೌದಾ, ನಿಜವಾದ ಕಾರಣ ಇದಾ, ಮತ್ತೆ ನನ್ನ ಹತ್ರ ನನಗೆ ಗೌರವ ಕೊಡೋ ರೀತಿ ಮಾತಾಡಿದ್ರು ಅಂತ ಮನಸ್ಸಲ್ಲೇ ಗುಣಗ್ತಾ, ಆಯ್ತು ಕಣಮ್ಮ, ಈಗ ಶ್ರುತಿಗೆ ಶಾಸ್ತ್ರ ಮಾಡಬೇಕು, ನೀನು ಈ ಮನೆ ಹಿರಿ ಸೊಸೆ, ನೀನು ಅಲ್ಲಿರಬೇಕು ಬಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಲೇ, ನನ್ನ ತಲೆ ಸಿಡಿತಾ ಇದೆ ಕಣೆ, ಏನೇ ಮಾಡೋದು ಇವಾಗ ಅಂತ ಪೂಜಾನ ರೋಹಿಣಿ ಕೇಳಿದಾಗ, ನೋಡು ನೀ ಏನು ಟೆನ್ಷನ್ ಮಾಡ್ಕೋಬೇಡ, ಆ ನಾಗ ನಮ್ಮ ಕೆಲಸ ಎಲ್ಲ ಮಾಡ್ಕೊಡ್ತಾನೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಇದೆಲ್ಲ ಆಗಬೇಕಾಗಿರೋದು ಶ ಶ್ರುತಿ ಶಾಸ್ತ್ರ ಮುಗಿದು ನನ್ನ ಶಾಸ್ತ್ರ ಶುರು ಆಗೋಷ್ಟರಲ್ಲಿ ಆಗಬೇಕು ಕಣೆ ಅಂತ ಹೇಳ್ತಾಳೆ. ಆಗ ಪೂಜಾ, ಆಗತ್ತೆ ಕಣೆ, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಾಳೆ. ಈ ಕಡೆ ಶ್ರುತಿಗೆ ಶಾಸ್ತ್ರ ಮಾಡೋಕಂತ ರೆಡಿ ಮಾಡಿ ಸ್ಟೇಜ್ಗೆ ಕರ್ಕೊಂಬರ್ತಾರೆ. ಆಗ ಕಸ್ತೂರಿ, ಶ್ರುತಿ ನಿಮ್ಮಪ್ಪ ಅಮ್ಮಗೆ ನಿಮ್ಮಪ್ಪ ಅಮ್ಮನ ಕೈಯಲ್ಲಿ ಆಶೀರ್ವಾದ ತೊಗೊಳಮ್ಮ ಅಂತ ಹೇಳ್ತಾರೆ. ಆಗ ಶ್ರುತಿ ಮತ್ತು ರವಿ ಅವರಪ್ಪ ಅಮ್ಮನ ಹತ್ರ ಆಶೀರ್ವಾದ ತೊಗೊತಾರೆ. ಆಗ ಶೀಲಾ, ನಿಮ್ಮ ಅತ್ತೆ ಮಾವನ ಆಶೀರ್ವಾದ ತೊಗೊಳಮ್ಮ ಅಂತ ಹೇಳ್ತಾರೆ. ಆಗ ಇಬ್ಬರು ಅತ್ತೆ ಮಾವನ ಆಶೀರ್ವಾದನೂ ತೊಗೊತಾರೆ. ಆಗ ಶೀಲಾ ಬನ್ನಿ ಅಂತ ಅಳಿಯ ಮಗಳನ್ನು ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಶ್ರುತಿಗೆ ಶಾಸ್ತ್ರ ಶುರುವಾಗಿರುತ್ತೆ. ಆಗ ಮೀನಾ, ರೀ ಇಲ್ಲಿ ಬನ್ನಿ ಅಂತ ಕರೀತಾಳೆ. ಆಗ ಕೊನೆಯಲ್ಲಿ ಕುಂತಿರೋ ಸೂರ್ಯ, ಇಲ್ಲ ನಾ ಇಲ್ಲೇ ಕುಂದಿರ್ತೀನಿ ಅಂತ ಸೊನ್ನೆ ಮಾಡ್ತಾನೆ. ಈ ಕಡೆ ಮನೋಜ್, ನೋಡ್ ರೋಹಿಣಿ, ಆ ಜಾಗದಲ್ಲಿ ನಾವಿರಬೇಕಿತ್ತು, ಈಗ ಅವರಿದ್ದಾರೆ ಅಂತ ಹೇಳ್ತಾರೆ. ಆಗ ರೋಹಿಣಿ, ರೀ ಇಷ್ಟೆಲ್ಲ ಅರೇಂಜ್ ಮಾಡಿರೋದು ಶ್ರುತಿ ಅವರ ಅಪ್ಪ ಅಮ್ಮ, ಮೊದಲು ಅವ್ರು ಕೂತ್ಕೊಳ್ಳಿ ಬಿಡಿ, ಅದರಲ್ಲೇನು ತಪ್ಪಿದೆ ಅಂತ ಹೇಳಿದಾಗ, ಹಾಗಲ್ಲ ಕಣೆ, ನಾ ಯಾವಾಗಲೂ ಯಾರ್ದೋ ದುಡ್ಡಲ್ಲಿ ಎಲ್ಲಮ್ಮ ಜಾತ್ರೆ ಮಾಡೋನು ಅಂತ ಹೇಳಿದಾಗ ಪೂಜೆ ಪೂಜೆ ಹೇಳ್ತಾಳೆ, ಇವಳು ಎಲ್ಲಮ್ಮ ಅಲ್ವಲ್ಲ ಅಂತ ಹೇಳಿದಾಗ, ನಿನಗೆ ಬುದ್ಧಿ ಹೇಳಿ ಏನು ಪ್ರಯೋಜನ ಬಿಡು, ನೀನು ನೀನು ಮಾಡಿರೋ ಸವಾಸ ಅಂಥದ್ದಿದೆ ಅಂತ ಮನೋಜ್ ಗೊಣಗ್ತಾನೆ. ಮನೋಜ್ ಶಾಂತಿ ಹತ್ರ ಬಂದುಬಿಟ್ಟು, ಅಮ್ಮ ಶ್ರುತಿ ವ್ಯಾಲ್ಯೂ ಏನಿಲ್ಲ ಅಂದರೂ ಒಂದು ಐವತ್ತರಿಂದ ಅರವತ್ತು ಲಕ್ಷ ಇರ್ಬೋದು ಅಂತ ಕೇಳ್ತಾನೆ. ಏ ಏನೋ ಹೇಳ್ತಾ ಇದೀಯಾ ನೀನು ಅಂದಾಗ, ಅಮ್ಮ ಈ ಹಳೆ ಕಾಲದಲ್ಲೆಲ್ಲ ಯುದ್ಧಕ್ಕೆ ಹೋಗುವಾಗ ಈ ಶೀಲ್ಡೆಲ್ಲ ಹಾಕ್ಕೊತಿದ್ದಾರಲ್ಲ, ಆ ರೀತಿ ಅವಳು ಒಡವೆನ ಹಾಕ್ಕೊಂಬಂದು ಕೂತ್ಕೊಂಡಿದ್ದಾಳೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಲೋ ಮನೋಜ, ಇದೆಲ್ಲ ಲೋಕಲ್ ಕಣೋ, ನಮ್ಮ ರೋಹಿಣಿ ಅವರಪ್ಪ ಮಲೇಷಿಯಾ ಮಲೇಷಿಯಾದಿಂದ ತರ್ತಾರಲ್ಲ ಒರಿಜಿನಲ್ ಬಂಗಾರ, ಅವಾಗ ನೋಡ್ತಿರು ಎಲ್ಲರೂ ಅವ್ರ ಮೂಗ್ ಮೇಲೆ ಬರಳಿಟ್ಕೊತಾರೆ ಅಂತ ಹೇಳ್ತಾಳೆ. ಆಗ ಶೀಲಾ ಬನ್ನಿ ಬೀಗ್ರೆ ಅಂತೆ ಶಾಂತಿನ ಸ್ಟೇಜ್ ಮೇಲೆ ಕರೀತಾಳೆ. ಕರೆದು ಅವ್ರ ಕೈಯಲ್ಲಿ ಬಂಗಾರದ ತಾಳಿನ ಕೊಡ್ತಾಳೆ. ಅದನ್ನು ನೋಡಿ ಶಾಂತಿ ಆಶೀರ್ವಾದ ಮಾಡ್ತಾಳೆ. ಇಲ್ಲಿಗೆ aase ಧಾರಾವಾಹಿಯ ಮಂಗಳವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. aase ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.